ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ದಿನ ಅಂದರೆ ಪ್ರತಿ ಸಲ ನಾರ್ಮಲ್ ಪ್ಲೇನ್ ಇಡ್ಲಿ ತಿಂದು ತಿಂದು ಬೇಜಾರಾಗ್ತಿರುತ್ತೆ ಅಂತ ಇವತ್ತು ವೆಜಿಟೇಬಲ್ ಇಡ್ಲಿ ಮಾಡ್ತಿದ್ದೆ. ವೆಜಿಟೇಬಲ್ ಇಡ್ಲಿಗೆ tomato chutney, simple recipe. ನಿಮ್ಗಳಿಗೂ ಟೊಮೆಟೊ ಚಟ್ನಿನ ತೋರ್ಸೋಣ ಅಂತ ಅಂದ್ಕೊಂಡೆ. ಸೊ ಏನೇನು ಬೇಕು ಅನ್ನೋದನ್ನ ಫಸ್ಟು ಹೇಳಿಬಿಡ್ತೇನೆ. ಒಂದು ಆರು ಟೊಮ್ಯಾಟೊ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಇದ್ರ ಜೊತೆ ತೊಗೊಂಡಿರೋದು ಒಣಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಎಂಟೆಲೆ ಕರ್ಬೇವಿನ ಸೊಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಬೆಲ್ಲ, ತುಂಬ ಕಮ್ಮಿ ಹುಣಸೆಹಣ್ಣು, ಸ್ವಲ್ಪ ಗಟ್ಟಿ ಬರೋಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ಕೊಬ್ಬರಿ ತೊಗೊಂಡಿಲ್ಲ, ಕೊಬ್ಬರಿ ಇಲ್ದಂಗೆ ಮಾಡೋಣ ಅಂದ್ಕೊಂಡು. ನೀವು ಒಣಮೆಣ್ಸಿನ್ಕಾಯಿ ಬೇಡ ಅಂದರೆ ಹಸಿ ಮೆಣಸಿನ್ಕಾಯಿನ ಹಾಕೋಬೋದು, ಸ್ವಲ್ಪ ಗ್ರೀನ್ ಗ್ರೀನ್ ಬರುತ್ತೆ. ಬಟ್ ಇವತ್ತು ಫುಲ್ ರೆಡ್ ಚಟ್ನಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಫಸ್ಟ್ ಇದನ್ನು ಜಸ್ಟ್ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಆ ಒಂದು ಬಾಣಲೆಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ಫಸ್ಟು ಜೀರಿಗೆ, ಕೊತ್ತಂಬರಿ ಬೀಜ, ಬೆಲ್ಲ, ಮೆಣಸಿನ್ಕಾಯಿನೂ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಮೆಂತ್ಯ ಆವಾಗಲೇ ಮರ್ತೋಗ್ಬಿಡ್ತು, ಚೂರು ಮೆಂತ್ಯ ಹಾಕ್ತಾಯಿದ್ದೀನಿ. ಎಲ್ಲ ಜಸ್ಟ್ ಒಂದು ಎರಡು ನಿಮಿಷ ಬಿಸಿ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಚಿಟಿಕೆ ಅರಿಶಿನ. ಇದು ಆಲ್ಮೋಸ್ಟ್ ಮುಕ್ಕಾಲಷ್ಟು ಫ್ರೈ ಆಗಿದೆ. ಈಗ ಇದಕ್ಕೆ ಟೊಮ್ಯಾಟೊನೂ ಹಾಕೋತಾ ಇದ್ದೀನಿ. ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ, ಅಂದರೆ ತುಂಬ ಏನೂ ಬೇಕಾಗಿಲ್ಲ, ಫ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಕೊಬ್ಬರಿ ಯೂಸ್ ಮಾಡ್ತಿಲ್ಲ, ಹಾಗಾಗಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲ ನೀವು ಡೈರೆಕ್ಟಾಗಿ ಮಾಡ್ಕೋತೀರಾ ಅಂತ ಇದ್ದರೆ ಟೊಮ್ಯಾಟೊ, ಕೊಬ್ಬರಿ, ಮೆಣಸಿನ್ಕಾಯಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ನೀವು ಬಿಸಿ ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕ್ಕೊಂಡು ಜೀರ್ ಸಾರಿ ಹಿಂಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೋದು. ಅದು ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಬಟ್ ನಾನು ಫಸ್ಟೇ ಫ್ರೈ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಮುಕ್ಕಾಲಷ್ಟು ಫ್ರೈ ಆಗಿದೆ ಟೊಮ್ಯಾಟೊ. ಫುಲ್ ಫ್ರೈ ಮಾಡ್ತಿಲ್ಲ, ಇಷ್ಟಕ್ಕೆ ಆರಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಆಮೇಲೆ ಮತ್ತೆ ಹೆಂಗಿರು ಒಗ್ಗರಣೆ ಹಾಕ್ತೀನಲ್ಲ, ಆವಾಗ ಇದೇ ಸೇಮ್ ಕಡಾಯಿಗೆನೆ ಹಾಕ್ಬಿಟ್ಟು ಇನ್ನೊಂದ್ಸಲ ಚಟ್ನಿನ ಕೈ ಆಡ್ಬಿಟ್ರೆ ಆಚೆ ಕಡೆ ಇಟ್ಟರು ಹಾಳಾಗಲ್ಲ. ಆಮೇಲೆ ಒಂದು ನಾಲ್ಕೈದು ದಿನ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು, ವಾಸನೆ ಬರಲ್ಲ. ಸೊ ಹಾಗಾಗಿ ಇದು ಆಫ್ ಮಾಡಿದ್ದೀನಿ. ಸ್ವಲ್ಪ ಒಂದು ಐದು ನಿಮಿಷ ಆರಲಿ. ಉಪ್ಪು ಒಂದನ್ನು ನಾನು ಮಿಕ್ಸಿಗೆ ಹಾಕಬೇಕಾದ್ರೆ ಹಾಕೋತೀನಿ. ಇದು ಆರೋಷ್ಟರಲ್ಲಿ ವೆಜಿಟೇಬಲ್ ಇಡ್ಲಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಟ್ಟು ತುಂಬ ಇದೆ, ಲೈಕ್ ಇಷ್ಟೊಂದಕ್ಕೆ ಹಾಕ್ಬಿಟ್ರೆ ವೇಸ್ಟ್ ಆಗುತ್ತೆ. ಆಮೇಲೆ ಇದಿಟ್ಟರೆ ತರಕಾರಿ ಎಲ್ಲ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಿಟ್ಟನ್ನ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ದಿನಕ್ಕೆ ಪಡ್ಡುಗೋ ದೋಸೆಗೋ ಆಗುತ್ತೆ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ. ಅಷ್ಟು ಎತ್ತಿಡ್ತಾ ಇದ್ದೀನಿ.
ಇದಕ್ಕೆ ತರಕಾರಿ ನಾನು ತೊಗೊಂಡಿರೋದು ಹುರುಳಿಕಾಯಿ ಒಂದು ಹದಿನೈದು ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಕ್ಯಾರೆಟ್, ಹಾಗೆ ಒಂದು ಕ್ಯಾಪ್ಸಿಕಮ್. ಫಸ್ಟು ಸದ್ಯಕ್ಕೆ ಇಷ್ಟನ್ನು ಹಿಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬಟಾಣಿ ಇದ್ದರೆ ಹಾಕೋಬೋದು, ಖಾಲಿಯಾಗೋಗ್ಬಿಟ್ಟಿತ್ತು, ಹಾಗಾಗಿ ನಾನು ಬಟಾಣಿನ ಆ್ಯಡ್ ಮಾಡಿಲ್ಲ. ಇದ್ರ ಜೊತೆ ಸ್ವಲ್ಪ ಸ್ವಲ್ಪ ಕಡಲೆಬೇಳೆ ನೆನೆಸಿಟ್ಟಿದ್ದೆ, ಜಸ್ಟ್ ಮಧ್ಯ ಮಧ್ಯ ಸಿಗೋಕ್ಕೆ. ಡೈರೆಕ್ಟಾಗಿ ಹಾಗೆ ಹಾಕಕ್ಕೆ ಹೋಗ್ಬಿಡಿ, ಯಾಕೆಂದರೆ ಇಡ್ಲಿ ಆಗ್ಬೇಕಾದ್ರೆ ಬೇಯಲ್ಲ. ನೀವು ಇದನ್ನು ನೆನೆಸ್ಬಿಟ್ಟೆ ಹಾಕಬೇಕು, ತುಂಬ ಬೇಡ, ಜಸ್ಟ್ ಒಂದು ಸ್ವಲ್ಪ ಮಧ್ಯ ಮಧ್ಯ ಕ್ರಂಚಿಯಾಗಿ ಸಿಗೋಕ್ಕೆ. ಆ್ಯಂಡ್ ಮೆಣಸಿನ್ಕಾಯಿ ಬೇಕಿದ್ದರೆ ಹಾಕೋಬೋದು, ಬಟ್ ನಾನು ಮೆಣಸಿನ್ಕಾಯಿ ಹಾಕ್ತಿಲ್ಲ. ಫುಲ್ ಕಲರ್ಫುಲ್ಲಾಗಿರುತ್ತೆ. ಬೇರೆ ನೀವು ತರಕಾರಿಗಳನ್ನ ಹಾಕ್ಕೊಂಡ್ರು ಎಲ್ಲ ನೋಡಿ. ಇದನ್ನು ಈಗ ಡೈರೆಕ್ಟಾಗಿ ಇಡ್ಲಿ ಪಾತ್ರೆಗಳಲ್ಲಿ ಇಟ್ಬಿಟ್ಟು ಸ್ಟೀಮ್ ಮಾಡೋದು. ಸೊ ಇಡ್ಲಿಗೆ ಇಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕೋಷ್ಟ್ರೊಳಗೆ ಸ್ವಲ್ಪ ನೀರು ಕಾದಿರುತ್ತೆ, ಹಾಗಾಗಿ ಟೈಮ್ ಸೇವಿಂಗ್ ಟ್ರಿಕ್ ಇದು ನಾನು ಯೂಸ್ ಮಾಡೋದು. ಅಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಬಟ್ ನಾನಿವತ್ತು ಹಾಕಿಲ್ಲ, ತುಂಬ ಗ್ರೀನ್ ಗ್ರೀನ್ ಆಗಿಬಿಡುತ್ತೆ ಅಂತ. ಕೆಲವು ಆ್ಯಂಡ್ ಬೀಟ್ರೂಟ್ ಹಾಕಿದ್ರೆ ಸ್ವಲ್ಪ ಪಿಂಕಿಶ್ ಮೇಲೆ ಇಡ್ಲಿ ಆಗುತ್ತೆ. ಚಿಕ್ಕ ಮಕ್ಳಿಗೆ ಮಾಡ್ಕೋತಿದ್ದೀರಾ, ಕಲರ್ಫುಲ್ಲಾಗಿ ಬೇಕು ಅಂದರೆ ಡೆಫಿನೆಟ್ಲಿ ಅದನ್ನು ಟ್ರೈ ಮಾಡ್ಬೋದು. ಬೀಟ್ರೂಟ್ನ ಸ್ವಲ್ಪ ಬೇಯಿಸ್ಕೊಂಡು ಮಿಕ್ಸಿ ಹಾಕ್ಕೊಂಡು ಅದ್ರ ರಸ ಹಾಕಿದ್ರು ಚೆನ್ನಾಗಿರುತ್ತೆ. ಬಟ್ ಅದಕ್ಕೆಲ್ಲ ನೀವು ಚಟ್ನಿ ಸ್ವಲ್ಪ ಖಾರ ಮಾಡ್ಕೋಬೇಕಾಗತ್ತೆ, ಇದರ ಸ್ವೀಟಿಶ್ ಆಗಿಬಿಡುತ್ತೆ. ಸೊ ನಾರ್ಮಲ್ ಒಂದು ಐದರಿಂದ ಆರು ನಿಮಿಷದಷ್ಟು ಹಿಡಿಯುತ್ತೆ. ಅಷ್ಟೊತ್ತಿಗೆ ನಮ್ಮ ಚಟ್ನಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀರು ಮಾತ್ರ ತುಂಬ ನೋಡ್ಕೊಂಡು ಹಾಕಬೇಕಾಗತ್ತೆ, ಅಂದರೆ ಸ್ವಲ್ಪೇ ಸ್ವಲ್ಪ ಹಾಕಬೇಕಾಗತ್ತೆ, ಯಾಕೆಂದರೆ ಟೊಮ್ಯಾಟೊ ಸಿಕ್ಕಾಪಟ್ಟೆ ನೀರು ಬಿಡುತ್ತೆ. ಕಲ್ಲುಪ್ಪು ಹಾಕಿಲ್ಲ, ಸೊ ಸ್ವಲ್ಪ ತುಂಬ ಚಿಟಿಕೆ ಹಾಕ್ಲಿಕ್ಕೆ ಯಾವಾಗಲೂ ಕೆಲವು ಸಲ ಜಾಸ್ತಿ ಆಗಿಬಿಡುತ್ತೆ. ನುಣ್ಣಗೆ ಆಗಿದೆ. ಸಿಂಪ್ಲಾಗಿ ಒಂದು ಒಗ್ಗರಣೆ, ಒಗ್ಗರಣೆಗೆ ಸೇಮ್ ಇದೇ ಬಾಣಲೆ ಇಟ್ಕೊಂಡಿದ್ದೀನಿ, ಮತ್ತೆ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ಮತ್ತೆ ಒಂದು ಸ್ಪೂನಷ್ಟು ಎಣ್ಣೆ. ಬೈ ಚಾನ್ಸ್ ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡಿ ಇಟ್ಕೊಂಡ್ರೆ ಎಲ್ಲಾದರೂ ಟ್ರಾವೆಲ್ ಮಾಡ್ತೀರಾ ಅಂತ ಇದ್ದರೆ ಹಾಳಾಗಲ್ಲ ಅಥವಾ ಹಳ್ಸೋಗಲ್ಲ. ಆರಾಮಾಗಿ ಒಂದು ನಾಲ್ಕೈದು ದಿನ ಆಚೆ ಹೋಗ್ಬೇಕಾದ್ರೆ ತೊಗೊಂಡೋಗ್ಬೋದು, ಲೈಕ್ ಬ್ರೆಡ್ಗೆ, ಚಪಾತಿಗೆ ಎಲ್ಲ ಬಾಡಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಾಸಿವೆ, ನಮ್ಮ ಫೇವ್ರೆಟ್ ಫೇವ್ರೆಟ್ ಅಂದರೆ ಇಂಗು. ಸುಮಾರು ವರ್ಷದಿಂದ ಇದೇ ಯೂಸ್ ಮಾಡೋದು. ತುಂಬ ಜನ ಹೇಳಿದ್ರಿ ನಾವು ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ ಅಂತ. ಚೆನ್ನಾಗಿದೆ ಹೋಟೆಲ್ ಸ್ಪೆಷಲ್ ಇಂಗು. ಯಾಕೆ ನಾವು ಎಲ್ಲದಕ್ಕೂ ಲೈಕ್ ಈರುಳ್ಳಿ ಬೆಳ್ಳುಳ್ಳಿ ಹಾಕಕ್ಕೆ ಹೋಗಲ್ಲ ಅಲ್ವಾ? ನಮ್ಮ ಕಡೆ ಎಲ್ಲದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ತುಂಬ ಕಮ್ಮಿ. ಯಾವ್ದಾರ ನಾರ್ತ್ ಇಂಡಿಯನ್ ಆ ಥರದ್ದು ಮಾಡ್ಕೊಂಡಷ್ಟೇ ನಾವು ಯೂಸ್ ಮಾಡೋದು. ಹಾಗಾಗಿ ಎಲ್ಲದಕ್ಕೂ ಇಂಗು ಒಂದೇ ಇರೋದು. ಇದು ಆಗಿದೆ, ಚಟಪಟ ಅಂತಿದೆ. ಈಗ ಇದಕ್ಕೆ ಚಟ್ನಿ. ಒಂದು ಎರಡು ನಿಮಿಷದಷ್ಟು ಬಿಸಿ ಮಾಡಿದ್ರೆ ಸಾಕಾಗುತ್ತೆ. ಇಲ್ಲ ಡೈರೆಕ್ಟಾಗಿ ನೀವು ಒಗ್ಗರಣೆ ಹಾಕ್ತೀರಾ ಅಂದರೆ ಸ್ವಲ್ಪ ಟೊಮೆಟೊನ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ. ಇಲ್ಲ ಫ್ರೈ ಮಾಡಿಕೊಂಡೇ ಇಲ್ಲ ಡೈರೆಕ್ಟಾಗಿ ಮಿಕ್ಸಿ ಹಾಕ್ಕೊಂಡಿದ್ದೀರಾ ಅಂದರೆ ಡೆಫಿನೆಟ್ಲಿ ಈ ಪ್ರೊಸೀಜರ್ ಮಾಡಲೇಬೇಕಾಗುತ್ತೆ, ಈ ಸ್ಟೆಪ್ನ ಫಾಲೋ ಮಾಡಲೇಬೇಕಾಗುತ್ತೆ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಅಂದರೆ ಇನ್ನೇನಾರ ಬೇಕಾ ಅಂತ. ಖಾರ ಖಾರವಾಗಿದೆ. ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಇಷ್ಟ ಆದರೆ ತುಪ್ಪ ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಸಖತ್ ಟೇಸ್ಟ್, ಸೂಪರ್ ಟೇಸ್ಟ್. ಮಾಡಿಕೊಂಡು ತಿಂದು ನೋಡಿ. ಆ್ಯಂಡ್ ತುಂಬ ಸಿಂಪಲಾಗಿ ಆಗುತ್ತೆ. ನಾನು ಸುಮಾರೆಲ್ಲ ಸಿಂಪಲ್ ರೆಸಿಪೀಸೇ ತೋರಿಸ್ತಾ ಇರ್ತೀನಿ. ಸೊ ಸರ್ವ್ ಮಾಡೋಕ್ಕೆ ರೆಡಿ ಇದೆ. ಒಂದು ಪುಟ್ಟ ಬೌಲ್ ಹಾಕ್ಬಿಟ್ರೆ ಬೆಸ್ಟ್. ಇದನ್ನು ಟೇಬಲ್ ಮೇಲೆ ಇಟ್ಕೊಳ್ಳೋಕ್ಕೆ ಒಂಥರ ಆಡ್ ಅಂತ ಅನಿಸುತ್ತೆ. ಆಮೇಲೆ ಯೂಶ್ವಲಿ ಈ ಥರದ್ರಲ್ಲಿ ಸರ್ವ್ ಮಾಡೋದು ತುಂಬ ಕಮ್ಮಿ. ನೋಡಿ, ಘಮ ಘಮ ಅಂತಿದೆ ಇಂಗು ಹಾಕಿರೋದು. ಸೊ ಇಡ್ಲಿ ರೆಡಿ ಆಗಿದೆ, ಚೆನ್ನಾಗಿ ಆಗಿದೆ, ಚೆನ್ನಾಗಿ ಉಬ್ಬಿದೆ, ಸ್ವಲ್ಪ ಬಿಸಿ ಇದೆ. ಒಂದೆರಡು ನಿಮಿಷ ಆ್ಯಕ್ಚುಲಿ ಆರಕ್ಕೆ ಬಿಟ್ಬಿಟ್ರೆ ಇಡ್ಲಿ ಕ್ಲೀನಾಗಿ ಆಚೆ ಬರುತ್ತೆ. ಸಖತ್ ಹೆಲ್ತಿ ಆ್ಯಂಡ್ ಟೇಸ್ಟಿ. ಇದ್ರ ಜೊತೆ ನಾವು ಮಾಡಿರೋಂಥ Tomato chutney.